ಹೊಸಕೋಟೆ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಕೋಡಿಹಳ್ಳಿ ಸುರೇಶ್ ಅವರು, ಉಪಾಧ್ಯಕ್ಷರಾಗಿ ಮುತ್ಕೂರು ಮುನಿರಾಜ್ ಅವರು ಅವಿರೋಧ ಆಯ್ಕೆ. ಹಲವಾರು ಮುಖಂಡರಿಂದ ಅಭಿನಂದನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನಲ್ಲಿ ಹೊಸಕೋಟೆ ತಾಲೂಕು ವ್ಯವಸಾಯೋತ್ಪನ್ನ ಸಹಕಾರ ಸಂಘ ಹಲವಾರು ವರ್ಷಗಳಿಂದ ರೈತರ ಪರವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಈ ಸಂಘ ಇಂದು ರಾಜ್ಯದಲ್ಲೇ ನಂಬರ್ 1 ಆಗಿ ಲಾಭದಾಯಕ ಸಂಸ್ಥೆಯಾಗಿ ರೈತರ ಏಳಿಗೆಗಾಗಿ ಶ್ರಮಿಸುತ್ತಿದೆ. ಇಂತಹ ಸಂಸ್ಥೆಯಲ್ಲಿ ಹಲವಾರು ಮಹನೀಯರು ಅಧ್ಯಕ್ಷರುಗಳಾಗಿ, ನಿರ್ದೇಶಕರಾಗಿ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದು, ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿ ಕೋಡಿಹಳ್ಳಿ ಸುರೇಶ್ ಅವರು, ಉಪಾಧ್ಯಕ್ಷ ಸ್ಥಾನಕ್ಕೆ ಮುನಿರಾಜ್ ಅವರು ಏಕನಾಮಪತ್ರ ಸಲ್ಲಿಕೆಯಾದ ಕಾರಣದಿಂದಾಗಿ ಅವಿರೋಧವಾಗಿ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಬಿ.ವಿ. ಬೈರೇಗೌಡರವರು, ಸತೀಶ್ ಗೌಡರವರು, ಸದಾನಂದವರು, ಡಾಕ್ಟರ್ ಎಚ್.ಎಂ. ಸುಬ್ಬರಾಜರವರು ಸೇರಿದಂತೆ ತಾಲೂಕಿನ ಹಲವಾರು ಗಣ್ಯರು, ಕಾಂಗ್ರೆಸ್ ಮುಖಂಡರುಗಳು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಸೇರಿದಂತೆ ಹಲವರು ಅಭಿನಂದಿಸಿ ಶುಭ ಕೋರಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಚುನಾವಣಾಧಿಕಾರಿಯಾಗಿ ಕೆಲಸ ನಿರ್ವಹಿಸಿದ್ದ ಮಾಧವ ರೆಡ್ಡಿರವರನ್ನು ಕೂಡ ವ್ಯವಸಾಯೋತ್ಪನ್ನ ಸಹಕಾರ ಸಂಘದ ಸಮಿತಿಯಿಂದ ಅಭಿನಂದಿಸಲಾಯಿತು.
ಅಧ್ಯಕ್ಷರಾಗಿ ಮುನಿರಾಜು ಅವರನ್ನು ಆಯ್ಕೆ ಮಾಡಿ ಈ ಸುದೀರ್ಘ ಚುನಾವಣಾ ಪ್ರಕ್ರಿಯೆಯನ್ನು ಅವಿರೋಧವಾಗಿ ಸುಸೂತ್ರವಾಗಿ ನಡೆಸಿಕೊಟ್ಟಂತ ಚುನಾವಣಾಧಿಕಾರಿಯಾದ ಮಾಧವರೆಡ್ಡಿ ಸರ್ಗೆ ನಮ್ಮ ಸಂಘದ ಪರವಾಗಿ, ಎಲ್ಲ ನಿರ್ದೇಶಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಇನ್ನು ನೂತನ ಅಧ್ಯಕ್ಷರಿಗೆ ಶುಭ ಕೋರಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕೃಷ್ಣಮೂರ್ತಿರವರು, ಹೊಸಕೋಟೆ ತಾಲೂಕು ವ್ಯವಸಾಯೋತ್ಪನ್ನ ಸೇವಾ ಸಹಕಾರ ಸಂಘ ಹಲವಾರು ವರ್ಷಗಳಿಂದ ರೈತರಿಗಾಗಿ ಸೇವೆ ಸಲ್ಲಿಸಿದ್ದು, ಶರತ್ ಬಚ್ಚೇಗೌಡರು ಹಾಗೂ ನಿರ್ದೇಶಕರ ಸಹಕಾರದಿಂದ ಇಂದು ಸುರೇಶ್ ಅವರು ಹಾಗೂ ಮುತ್ಕೂರು ಮುನಿರಾಜ್ ಅವರು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಅವರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಈ ಒಂದು ಸಹಕಾರ ಸಂಘವನ್ನು 5 ವರ್ಷಗಳ ಕಾಲ ಮತ್ತಷ್ಟು ಲಾಭದಾಯಕ ಸಂಸ್ಥೆಯನ್ನಾಗಿ ಮಾಡಿ ಮುಂದುವರಿಸಲಿ ಎಂದು ಶುಭ ಹಾರೈಸಿದರು.
ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಹಕಾರ ಸಂಘದ ಏನಿವತ್ತು 2025 5 ವರ್ಷ ಚುನಾವಣೆ ನಡೆದಿರೋದಕ್ಕೆ ನಮ್ಮ ತಾಲೂಕಿನ ಆಡಳಿತ ಮಂಡಳಿ ಕಾಂಗ್ರೆಸ್ ನೇತೃತ್ವದ 13 ಸೀಟನ್ನು ಜೈಬಾರಿ ಬಾರಿಸಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಆ ಚುನಾವಣೆಯಲ್ಲಿ ನಮ್ಮ ಕೋಡಹಳ್ಳಿ ಸಣ್ಣಪ್ಪನವರ ಸುಪುತ್ರ ಅಂತ ಕೆ.ಎಸ್. ಸುರೇಶ್ ಅವರು ಅಧ್ಯಕ್ಷರಾದರು. ಅದ್ರ ಜೊತೆಯಲ್ಲಿ ಮುತ್ಕೂರು ಮುನಿರಾಜವರು ಅವಿರೋಧವಾಗಿ ಉಪಾಧ್ಯಕ್ಷರಾದರು. ಏನೋ ಚನ್ನಬೇಗೌಡರ ಕಾಲದಿಂದ ಸಣ್ಣಪ್ಪ ಅವರು ಆಡಳಿತ ಮಾಡ್ಕೊಂಡು ಸುಮಾರು 16 ವರ್ಷ ಈ ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಮತ್ತು ಇಲ್ಲಿ ಅಧ್ಯಕ್ಷರಾದಂಥ ಸುರೇಶ್ ಅಣ್ಣವರು ಸುಮಾರು 30 ವರ್ಷ ಜಳಗನಹಳ್ಳಿ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದಲ್ಲಿ ಸೇವೆ ಸಲ್ಲಿಸಿ ಇವತ್ತು ರಾಜ್ಯದ ಫೆಡರೇಷನ್ ಮಾರ್ಕೆಟಿಂಗ್ ಫೆಡರೇಷನ್ನಲ್ಲಿ ಈಗ ಹೊಸದಾಗಿ ಅಲ್ಲಿ ನಿರ್ದೇಶಕರಾಗಿ, ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿ ಇವತ್ತು ಈ ಚನ್ನಬೈರೇಗೌಡರ ಜೊತೆಯಲ್ಲಿ ಬಚ್ಚೇಗೌಡರ ಆಶೀರ್ವಾದದಿಂದ ಸಣ್ಣಪ್ಪವರು, ಬಚ್ಚೇಗೌಡರ ಆಶೀರ್ವಾದದಿಂದ ಸುರೇಶ್ ಅಣ್ಣವರು ಇದಕ್ಕೆ ಮತ್ತೆ ಇವತ್ತು ಅವರು ಪುತ್ರರಾದಂಥ MLAರು ಮತ್ತು KNX ಅಧ್ಯಕ್ಷರು ಶರತ್ ಬಚ್ಚೇಗೌಡರು ಇವತ್ತು ಸುರೇಶ್ ಅಣ್ಣನವ್ರನ್ನ ಗುರುತಿಸಿ ಮತ್ತು ಉಪಾಧ್ಯಕ್ಷರು ನಮ್ಮ ಮುನ್ರಾಜಣ್ಣವ್ರನ್ನ ಗುರುತಿಸಿ ಇವತ್ತು ಬೆಳಗ್ಗೆ ನಡೆದಂಥ ಚುನಾವಣೆಯಲ್ಲಿ ಇಬ್ಬರಿಗೂ ಅವಿರೋಧ ಆಯ್ಕೆ ಮಾಡಿರೋದಕ್ಕೆ ಬಚ್ಚೇಗೌಡರಿಗೂ ಮತ್ತು ಶಾಸಕರು ಶರತ್ ಬಚ್ಚೇಗೌಡರಿಗೂ ಮತ್ತು ಸಣ್ಣಪ್ಪ ಅವ್ರಿಗೂ ಮತ್ತು ಇಲ್ಲಿರೋಂಥ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ಮತ್ತು ಆಡಳಿತ ಮಂಡಳಿಗೆ ಎಲ್ಲರಿಗೂ ಸೇರಿ ಮತ್ತು ಸಹಕಾರ ಸಂಘದ ಎಲ್ಲ ನಾಯಕರುಗಳಿಗೂ ಮತ್ತು ನಮ್ಮ ಸದಸ್ಯರಿಗೂ ಶುಭ ಕೋರೋದಕ್ಕೆ ನಾವು ಕೃಷ್ಣಮೂರ್ತಿ ಅಂತ SFCS ಅಧ್ಯಕ್ಷರು, BDCC bank ಉಪಾಧ್ಯಕ್ಷರು. ಇವತ್ತು ಬೆಳಗಿನಿಂದ ನಡೆದಂಥ ಎಲ್ಲ ಒಂದು ಸುಭದ್ರವಾಗಿ ನಡೆದು ಮುಂದೆ ಅವರು ಈ ಅವಿರೋಧ ಆಯ್ಕೆಯಾಗಿರೋದ್ರಿಂದ ಈ ಸೊಸೈಟಿಯನ್ನು ಆಡಳಿತ ಮಂಡಳಿಯನ್ನು 5 ವರ್ಷದಿಂದ ಲಾಭದಾಯಕವಾಗಿ ನಡೀಲಿ ಅಂತ ಶುಭ ಕೋರುತ್ತಿದ್ದೇನೆ.
ನೂತನವಾಗಿ ಅಧಿಕಾರ ವಹಿಸಿಕೊಂಡ ಕೋಡಿಹಳ್ಳಿ ಸುರೇಶ್ ಅವರು ಮಾತನಾಡಿ, ನನ್ನ ಮೇಲೆ ವಿಶ್ವಾಸ ಇಟ್ಟು ಶಾಸಕ ಶರತ್ ಬಚ್ಚೇಗೌಡರವರು ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು, ಅದಕ್ಕೆ ಸಹಕರಿಸಿದ ಎಲ್ಲ ನಿರ್ದೇಶಕರಿಗೂ ಕೂಡ ನಾನು ಚಿರಋಣಿಯಾಗಿದ್ದು, ಇಂದಿನ ಅಧ್ಯಕ್ಷರಾದಿಯಲ್ಲೇ ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸಿ ಸಂಸ್ಥೆಯನ್ನು ಮತ್ತಷ್ಟು ಲಾಭದಾಯಕವಾಗಿ ಮಾಡುತ್ತೇನೆ ಎಂದರು.
ಈಗ ತಾನೇ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ನಮ್ಮನ್ನು ಅಧ್ಯಕ್ಷರಾಗಿ, ನನ್ನ ಮತ್ತು ಮುನ್ರಾಜ್ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಪ್ರಪ್ರಥಮವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಸಂಘದ ಅಧ್ಯಕ್ಷ ನೀವು ಆಗಬೇಕು ಅಂತ ಗುರುತಿಸಿ ಶಾಸಕರಾದ ಶರತ್ ಬಚ್ಚೇಗೌಡರು ನನ್ನನ್ನು ಅಧ್ಯಕ್ಷರಾಗಬೇಕು, ನೀವೇ ಆಗಬೇಕು ಅಂತ ಒತ್ತಾಯ ಮಾಡಿದ್ರು. ಅವರು ಈ ಸಂಸ್ಥೆಗೆ ಸುಮಾರು ನಾನು 15 ವರ್ಷದ ಹುಡುಗನಿಂದನೂ ಒಡನಾಟ, ಮುನ್ಸೋಣಪ್ಪನವ್ರ ಅಧ್ಯಕ್ಷರಾಗಿರ್ಬೋದು, ಕೆಂಪಣ್ಣವರಾಗಿರ್ಬೋದು, ಮತ್ತು ರುದ್ರಾರಾಧ್ಯರಾಗಿರ್ಬೋದು, ಹಿಂಗೆ ಅನೇಕ ನಮ್ಮ ತಂದೆಯವರು ಅಧ್ಯಕ್ಷರಾಗಿದ್ದಾಗ ನಾವು ಇಲ್ಲಿ ಬಂದು ಹೋಗ್ತಾಯಿದ್ರಿ. ನಾನು SFCS ಅಧ್ಯಕ್ಷನಾದಾಗ 25 ವರ್ಷ ಆಗಿದೆ. ಆಗಲಿಂದ ಈ ಸಂಸ್ಥೆ ಬಗ್ಗೆ ನಮ್ಮ ಒಡನಾಟ ಇತ್ತು. ಈಗ ಅಧ್ಯಕ್ಷನಾಗಿ ಇನ್ನೂ ಹೆಚ್ಚಿನ ಜವಾಬ್ದಾರಿ ಬಂದಿದೆ. ಈ ಸಂಸ್ಥೆನ ಶಾಸಕರು ಮತ್ತು ನಿರ್ದೇಶಕರುಗಳ ಸಹಕಾರದಿಂದ ರಾಜ್ಯದಲ್ಲಿ ಒಂದು ಈಗಾಗಲೇ ಹೆಸರು ಮಾಡಿರುವಂಥ ಸಂಸ್ಥೆ ಇದು. ಮುಂದೆ ಇನ್ನೂ ಹೆಚ್ಚಿನದಾಗಿ ಸಹಕಾರ ಸಂಘ ಬೆಳೀತದೆ, ತಾಲೂಕು ಮಾರ್ಕೆಟಿಂಗ್ ಸೊಸೈಟಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿ, ನಮಗೆ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ನೂತನವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಮುತ್ಕೂರು ಮುನಿರಾಜು ಅವರು ಮಾತನಾಡಿ, ಶಾಸಕ ಶರತ್ ಬಚ್ಚೇಗೌಡರು ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಕೂಡ ಗುರುತಿಸುತ್ತಾರೆ. ಇಲ್ಲಿ ಯಾವುದೇ ಪರಿಶಿಷ್ಟ ಜಾತಿಯವರಿಗೆ ಮೀಸಲಾತಿ ಇಲ್ಲದಿದ್ದರೂ ಕೂಡ ಪರಿಶಿಷ್ಟ ಜಾತಿಯ ವ್ಯಕ್ತಿಯಾದ ನನ್ನನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಸ್ಥಾನಮಾನ ನೀಡುವುದು ಹೆಮ್ಮೆಯ ವಿಷಯವಾಗಿದ್ದು, ಅವರಿಗೂ, ಬಚ್ಚೇಗೌಡರಿಗೂ, ಎಲ್ಲ ನಿರ್ದೇಶಕರಿಗೂ, ಆಡಳಿತ ವರ್ಗದವರಿಗೂ, ಹಾಗೆ ನಮ್ಮನ್ನು ಅಭಿನಂದಿಸಿದ ಹೊಸಕೋಟೆ ತಾಲೂಕಿನ ಎಲ್ಲ ಮುಖಂಡರಿಗೂ ಕೂಡ ನಾನು ಕೃತಜ್ಞತನಾಗಿ ನಡೆದುಕೊಳ್ಳುತ್ತೇನೆ ಎಂದರು.
ಹೊಸಕೋಟೆ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿ ಚುನಾವಣೆಯಲ್ಲಿ ನನ್ನನ್ನು ಅನಗಂಡಳ್ಳಿ ಹೋಬಳಿಯ ಪರಿಶಿಷ್ಟ ಜಾತಿ ಅಭ್ಯರ್ಥಿಯನ್ನಾಗಿ ಮಾನ್ಯ ಈ ತಾಲೂಕಿನ ಶಾಸಕರು ಆದಂಥ ಶರತ್ ಗೌಡರು ಹಾಗೂ ಮಾಜಿ ಸಂಸದರಾದಂಥ ಬಿ.ಎನ್. ಬಚ್ಚೇಗೌಡರು, ಏನು ಸಹಕಾರ ಪುರಸ್ಕೃತ ಒಂದು ಸ್ಥಾನವನ್ನು ಪಡೆದಿರ್ತಕ್ಕಂಥ ಕೋಡಿಹಳ್ಳಿ ಸೊಣ್ಣಪ್ಪನವರು ಹಾಗೂ ಈ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಅಭ್ಯರ್ಥಿನಾಗಿ ಕಣಕ್ಕಿಳಿಸಿ ಅವಿರೋಧವಾಗಿ ಆಯ್ಕೆ ಮಾಡಿ, ಏನು ಈ ದಿನ ನಡೆದಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಏನು ನಾನು ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದರೂ ಸಹ ಇವತ್ತು ನನ್ನನ್ನು ರಿಸರ್ವೇಷನ್ ಇಲ್ಲ ಅಂದ್ರೂ ನನ್ನನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥ ಕೀರ್ತಿ ಈ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೂ ಹಾಗೂ ಮಾನ್ಯ ಶಾಸಕರುಗಳಿಗೂ ಹಾಗೂ ನಮ್ಮ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರುಗಳಿಗೂ ತಲುಪಬೇಕು ಅಂತ ಹೇಳಿ ಈ ಪತ್ರಕರ್ತರ ಮುಖೇನವಾಗಿ ನಾನು ಈ ತಾಲೂಕಿನ ಜನಾಂಗಕ್ಕೆ ತಿಳಿಸಲು ಇಷ್ಟಪಡ್ತೇನೆ.
ಇದೇ ಸಂದರ್ಭದಲ್ಲಿ ಸುರೇಶ್ ಅವರ ತಂದೆ, ಸಹಕಾರಿ ರತ್ನ ಪುರಸ್ಕೃತರು ಮತ್ತು ಟಿಎಪಿಸಿಎಂಎಸ್ನ ಮಾಜಿ ಅಧ್ಯಕ್ಷರು ಆಗಿ ಸೇವೆ ಸಲ್ಲಿಸಿರುವ ಕೋಡಿಹಳ್ಳಿ ಸೊಣ್ಣಪ್ಪನವರು ಹಾಗೂ ಅವರ ಕುಟುಂಬದ ವರ್ಗದವರು ಸೇರಿದಂತೆ ತಾಲೂಕು ಇಒ ಆಗಿ ಕಾರ್ಯನಿರ್ವಹಿಸಿ ನಿವೃತ್ತಿ ಹೊಂದಿರುವ ನಾರಾಯಣ ಸ್ವಾಮಿಯವರು ಕೂಡ ಇದೇ ಸಂದರ್ಭದಲ್ಲಿ ಅಭಿನಂದಿಸಿದ್ದಾರೆ.
ಇಲ್ಲ, ಇಲ್ಲ, ಇಲ್ಲ.